GadhadaariHanuma ಚಿತ್ರದ ಟೈಟ್ಲೇ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿರಲಿ, ಶುಭವನ್ನು ಹಾರೈಸ್ತೀನಿ. ಗದಾಧಾರಿ ಹನುಮಾನ್ ಚಿತ್ರದ ಟೀಸರ್ನ ಅತ್ಯಂತ ಸಂತೋಷದಿಂದ ಇವತ್ತು ಇಲ್ಲಿ ಸಾರ್ವಜನಿಕರಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಟೀಸರ್ನ ಪ್ಲೀಸ್.
ಮತ್ತೆ ಬರ್ತಾರೆ, ಮತ್ತೆ ಬರ್ತಾರೆ. ಅವ್ರಿಗೇನೋ ಒಂದು ಹೀಗೊಂದು ತೆಕ್ಕೊಂಡ್ಬಿಡ್ತಾರೆ.
ಈಗ ನಮಗೆ ಬೇಕಾಗಿರೋದು ಕನ್ನ ಕನ್ನಡಿಗರ ಆಶೀರ್ವಾದ. ಸೊ ನಾನು ಅವ್ರ ಹತ್ರ ಕೇಳ್ಕೊತೀನಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಹಾಗೆ ಮಾಧ್ಯಮ ಮಿತ್ರರು ಕೂಡ ನಮ್ಮನ್ನ ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿ, ನಮ್ಮನ್ನ ಪ್ರಮೋಟ್ ಮಾಡಿ, ಈ ಚಿತ್ರವನ್ನೆಲ್ಲ ನಾವು ಕನ್ನಡ ಕನ್ನಡಿಗರಿಗೆ ತೋರಿಸೋ ಥರ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Thank you. ಹಾಗೆ ನಮಗೆ ಟೀಸರ್ ಲಾಂಚ್ ಮಾಡಿಕೊಟ್ಟ ಗೋವಿಂದ್ ಸರ್ಗೆ thank you. ಮತ್ತೆ ನರಸಿಂಹ ಸರ್, ನೀವು ಬಂದು ನಮಗೆ ಆಶೀರ್ವಾದ ಮಾಡಿದ್ದಕ್ಕೆ thank you. Kumar sir, Shilpa Sundar sir, ನಿಮಗೂ ಕೂಡ ತುಂಬ thanks. Thank you.
Cinema ಆರಂಭ ಆಗಿದ್ ಯಾವಾಗ ಅಂತ?
ಕಷ್ಟಪಟ್ಟು ಹೋಮ್ ಡಿಪಾರ್ಟ್ಮೆಂಟ್ ಬಂದು ಮಾಡಿದ್ದು, ಅದಕ್ಕೆ ಏನೋ ಶ್ರೇಯಸ್ ಸಿಗಬೇಕು ಅಂದ್ರೆ ಸಾರಾ ಗೋವಿಂದ್ ಅವರಿಗೆ. ನಾನು ಕೂಡ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಕಾರ್ಯದರ್ಶಿ ಆಗಿದ್ದೆ. ನಾನು ಬಹಳ ಜನ ಬಂದು ಯಾರ್ಯಾರು ನಾವು ಮಾಡಿದೆ, ನೀನ್ ಮಾಡಿದೆ, ಬಟ್ ಅವ್ರಿಗೆ ಯಾವುದು ಕ್ರೆಡಿಟ್ ಬೇಕಾಗಿಲ್ಲ. ಅವ್ರು ಕನ್ನಡದಲ್ಲಿ ಯಾವತ್ತು ನಿಸ್ವಾರ್ಥ ಭಾವನೆಯಿಂದ ಚಿತ್ರರಂಗದ ಒಳ್ಳೇದಾಗಬೇಕು. ಯಾಕಂದ್ರೆ ಈ ಸನ್ನಿಧಾನದ ಸುಳ್ಳು, ನಾನು ಆಂಜನೇಯನ ಮನೆ ದೇವರು, ನಾನು ಸುಳ್ಳು ಹೇಳಲ್ಲ. ಅವ್ರಿಗಿರೋಷ್ಟು ಆಸಕ್ತಿ ಚಿತ್ರರಂಗದ ಬಗ್ಗೆ, ನಿರ್ಮಾಪಕ ಸಂಘ, ವಾಣಿಜ್ಯ ಮಂಡಳಿ ಬಗ್ಗೆ ಯಾರು ಭವಿಷ್ಯ ಇರೋದಿಲ್ಲ. ಯಾಕಂದ್ರೆ ಈ ಸಂದರ್ಭದಲ್ಲಿ ಈ ಪುಣ್ಯಕ್ಷೇತ್ರ ಹೇಳ್ತಾ ಇದ್ರೆ ನನ್ನ ಅನುಭವ, ವೈಯಕ್ತಿಕ ಅನುಭವ. ದಯವಿಟ್ಟು ಅವ್ರು ಯಾವತ್ತೂ ಯಾವಾಗಲೂ ಸ್ವಾರ್ಥ ಭಾವನೆ ನೀವು ಮಾಡ್ಕೊಳ್ಳಿ, ನಾನೇ ಮಾಡ್ದೇನೆ, ನೀವೇ ಮಾಡ್ದೇನೆ, ಅವರೇ ಮಾಡಿದೆ ಬೇಡ. ನಮಗೆ ಗೊತ್ತಿರೋ ವಿಚಾರ ಅಂದ್ರೆ ಇನ್ನೂರು ರೂಪಾಯಿ ಟಿಕೆಟ್ ಇವತ್ತೇನಾರ ಇಂಪ್ಲಿಮೆಂಟ್ ಆಗ್ತಾ ಇದ್ದಾರೆ. ಈಗಾಗಲೇ ಇನ್ನೂ ಫಿಫ್ಟೀನ್ ಡೇಸ್ ಟೈಮ್ ತಗೊಂಡಿದ್ದಾರೆ. ಇನ್ನೂ ಏನು ಆಗದೆ ಏನೇನೋ ಮಾತಾಡಿ ಆಗುವಂಥ ಕೆಲಸಕ್ಕೆ ಅಡಚಣೆ ಮಾಡುವಂಥ ಕೆಲಸ ಮಾಡಬೇಡಿ ಅಂತ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೀನಿ. ಯಾಕಂದ್ರೆ ಈಗಾಗಲೇ ಆಗಿದೆ, ಹಿಂದೆ ಆದಾಗ ಏನಾಯ್ತು ಅಂತ ಗೊತ್ತು. ಇನ್ನು ಇಂಪ್ಲಿಮೆಂಟ್ ಆಗೋ ತನಕ ದಯವಿಟ್ಟು ಕೈ ಮುಗಿದು ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ನೋಡಿ. ಹಾ, ನಮ್ಮವ್ರಿಗೆ ಹೇಳ್ಬೇಕು, ನಮ್ಮವ್ರಿಗೆ ಇನ್ಯಾರು ಇಲ್ಲ, ನಮ್ಮವರು ಅಂತ ಕೆಲಸ ಮಾಡುವಂತ ಮಾಡಬೇಡಿ ದಯವಿಟ್ಟು. ನಾನು ಯಾರಿಗೂ ದೋಷಣೆ ಮಾಡ್ತಾ ಇಲ್ಲ, ಇನ್ಯಾರಿಗೂ ಪರ್ಟಿಕ್ಯುಲರ್ ಹೇಳ್ತಾ ಇಲ್ಲ. ಕೆಲಸ ಆಗೋದಕ್ಕೆ ಆಗುವಂಥದಕ್ಕೆ ಅಡಚಣೆ ಮಾಡುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಚಿತ್ರರಂಗ ಬೆಳಿಬೇಕು, ಉಳಿಬೇಕು, ಇನ್ನು ಮುಂದಿನ ಐವತ್ತು ವರ್ಷದ ಭವಿಷ್ಯ ನೋಡ್ಬೇಕು ಅಂದ್ರೆ ಇಂಥ ವ್ಯಕ್ತಿಗಳು ಇವರಿದ್ದಾರೆ, ಕೆ ವಿ ಚಂದ್ರಶೇಖರ್ ಇದ್ದಾರೆ, ಅವರೆಲ್ಲ ಅವರೆಲ್ಲ ನಿಜವಾದ ಚಿತ್ರರಂಗ ನರಸಿಂಹರು.
ಹೇಳ್ತಾರೆ ಕನ್ನಡ ಬರಲ್ಲ, ಕನ್ನಡ ಬರಲ್ಲ, ಕನ್ನಡ ಮಾತಾಡಲ್ಲ ಅಂತ ಹೇಳ್ತಾರೆ. ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರುವಂತ ಕೊಡುಗೆ ಏನ್ ಗೊತ್ತಿದೆ? ಮೂರು ನಾಲ್ಕು ಐದಾರು ಸಿನಿಮಾ ಮಾಡಿ ಎಂಟು ಸಿನಿಮಾ ಮಾಡಿದ್ದಾರೆ. ಪ್ಲಸ್ ಮೂರು ಥಿಯೇಟರ್ಗಳನ್ನ ಕನ್ನಡ ಚಿತ್ರರಂಗದ ಕನ್ನಡಕ್ಕೋಸ್ಕರ ಮಾಡಿದ್ದಾರೆ. ಸಿನಿಮಾ ರಂಗದಲ್ಲಿ ಅವ್ರ ಕೊಡುಗೆ ತುಂಬಾ ಇದೆ. ಸುಮ್ಮನೆ ಒಬ್ಬ ಮನುಷ್ಯನ ದೂಷಣೆ ಮಾಡೋದು, ಅವ್ನು ಸರಿ ಇಲ್ಲ, ಅವ್ನು ಕನ್ನಡ ಬರಲ್ಲ, ಎಲ್ಲಿ ಕನ್ನಡ ಕನ್ನಡದ ಹುಟ್ಟಿ ಬೆಳೆದು ಕಷ್ಟಪಟ್ಟು ನೂರು ರೂಪಾಯಿಂದ ನಾವು ಸ- ಲಕ್ಷ ಮಾಡಿ ಲಕ್ಷದಿಂದ ಕೋಟಿ ಮಾಡ್ಕೊಂಡು ಏನೋ ಚೆನ್ನಾಗಿದ್ದಾರೆ. ಅದಕ್ಕೆ ಆಶೀರ್ವಾದ ಮಾಡಬೇಕು. ಅದೇ ತರ ಮಗ ರವಿ ಕಿರಣ್ ಇದಾರಲ್ಲ, ತುಂಬಾ ಸಂಭಾವಿತ, ನಯ ನಡತೆ ವಿಧೇಯತೆ ಸಂಸ್ಕಾರ ಎಲ್ಲ ಇದೆ, ಒಳ್ಳೆ ಆಕ್ಟಿಂಗ್ ಇದೆ. ಗದಾಧಾರಿ ಹನುಮಾನ ಏನ್ ಸಿನಿಮಾ ಈ ಹುಡುಗ ಬಸವರಾಜ್ ಮತ್ತೆ ಅವರು ರೇಣುಕಾ ಪ್ರಸಾದ್ ಅವರು ಧೈರ್ಯವಾಗಿ ಬಂಡವಾಳ ಹಾಕಿದ್ದಾರೆ. ನಿಮ್ ಬಂಡವಾಳದ ಎರಡರಷ್ಟು ದುಡ್ಡು ಖಂಡಿತ ಬರುತ್ತೆ. ಯಾಕಂದ್ರೆ ಒಳ್ಳೆ ದಿನ ಒಳ್ಳೆ ಜಾಗದಲ್ಲಿ ಹನುಮಾನ್ ಮಂದಿರ ಮಾಡ್ತಾ ಇದ್ದೀರಾ. ಸಾರಾ ಗೋವಿಂದರದ ಆಶೀರ್ವಾದ ಬೆಂಬಲ ನಿಮ್ಗೆಲ್ಲ ಇದೆ. ನಮ್ಮ ಶಿಲ್ಪಾ ಶ್ರೀನಿವಾಸ್ ಅವರು ಹೇಳಿದ್ರು, ಪಟೇಲ್ ಅವರು, ಪಟೇಲ ಅಂತ ಫಸ್ಟ್ ಪಿಕ್ಚರ್ ಪಟೇಲ ಆಮೇಲೆ ಸ್ಕ್ರೀನ್ ಮಾಡಿದ್ದು. ನಾನು ವಾಣಿಜ್ಯ ಮಂಡಳಿ ವೆಲ್ಫೇರ್ ಫಂಡ್ ಕ್ರಿಯೇಟ್ ಮಾಡೋದು ಸಾರಾ ಗೋವಿಂದ ಪ್ಲಸ್ ನಮ್ಮ ಕುಮಾರ್ ಅವರು. ಅವರು ಮಾಡಿ ಫಂಡ್ನ ಕ್ರಿಯೇಟ್ ಮಾಡಿ ಒಂದು ದೊಡ್ಡ ಮಟ್ಟದ ಅಮೌಂಟ್ ಮಾಡಿದಾಗ ಯಾವುದೋ ಒಂದು ಸಂದರ್ಭಗಳಲ್ಲಿ ಸಂದರ್ಭನ ಯುಟಿಲೈಸ್ ಮಾಡ್ಕೊಂಡು ಇವರೆಲ್ಲ ಅನುಮತಿ ಪಡ್ಕೊಂಡು ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿ ಅನುಮತಿ ತಗೊಂಡು ಎರಡು ಲಕ್ಷ ಡೆತ್ ಫಂಡ್ನ, ವೆಲ್ಫೇರ್ ಫಂಡ್ನ ನಾಲ್ಕು ಲಕ್ಷ ಮಾಡುವಂಥದಕ್ಕೆ ಕಾರಣಭೂತರಾದ ಎಲ್ಲ ವಾಣಿಜ್ಯ ಮಂಡಳಿಯ ಪದಾಧಿಕಾರಿಗಳು, ಸಾರಾ ಗೋವಿಂದ ಅವರು, ಎನ್ ಕುಮಾರ್ ಅವರು, ಎಲ್ಲ ಕಾರ್ಯಕಾರಿ ಸಮಿತಿ. ನಂದಲ್ಲ, ಅದು ಭಗವಂತ ಪ್ರೇರಣೆ ಇತ್ತು, ಆ ಸಂದರ್ಭ ಇತ್ತು. ಮುಂದೆ ಮಾಡೋಕ್ಕಾಗೋದು ಕಷ್ಟ ಇದೆ. ಗೋವಿಂದರು ಬೈತಾ ಇರ್ತಾರೆ, ಏನೇ ಮಾಡ್ಬಿಟ್ಟೆ ಅಂತ. ಮಾಡಿದ್ಮೇಲೆ ಉಳಿಸುವಂತ ಕೆಲಸ ಮಾಡಿ ಸರ್ ಅಂತ ಕೇಳ್ಕೊಂಡಿದ್ದೀನಿ. ನಮ್ಮ ವೆಲ್ಫೇರ್ ಫಂಡ್ನ ಇನ್ನೂ ಐದು ನಾಲ್ಕರಿಂದ ಎಂಟು ಮಾಡುವಂಥದ್ದು ಯಾವುದೋ ಒಂದು ದಾರಿ ಇದ್ರೆ ನಿಮ್ಮೊಬ್ಬರ ಕೈಲಿ ಆಗೋದು, ಅದು ಮಾಡಿ ಅಂತ ಹೇಳ್ತಾ, ಗದಾಸ್ವಾಮಿ ನಮ್ಮ ಹೊಸ ಡೈರೆಕ್ಟ್ರು, ಹೊಸ ಡೈರೆಕ್ಟ್ರು, ನಿಜವಾಗ್ಲೂ ಆ ಎಂಟೆ ಟೈಟ್ಲಲ್ಲೇ ಒಂದು ವೈಬ್ರೇಷನ್ ಇದೆ.
ಸಂಪೂರ್ಣವಾದಂಥ ನಿಮಗೆ ಎಲ್ಲ ಮಾಹಿತಿಯನ್ನ ಅಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ಈಗ ಈ ಭಗವಂತನ ಸನ್ನಿಧಿಯಲ್ಲಿ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅವರೆಲ್ಲ ಮಾಡ್ತಾರೆ ಅಂತ ಗೊತ್ತಿದೆ. ಆದರೆ ಈ ಭಗವಂತನ ಸನ್ನಿಧಿಯಲ್ಲಿ ಅವ್ರ ಬಾಯಲ್ಲಿ ಬಂದ್ಬಿಡ್ತು, ಹೇಳಿ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಅವ್ರು ಆಗಲೇ ಪ್ರಾರಂಭ ಮಾಡಿದ್ದಾರೆ. ಅದು ಲಾಂಚ್ ಇನ್ನೇನು ಎಷ್ಟು ದಿನ ಅಂತ ಗೊತ್ತಿಲ್ಲ. ಆಗಲಿ, ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಈಗಲೇ ಹಾರೈಸ್ತೇವೆ.